ಮಡಿವಾಳ ಸಮಾಜ ಮತ್ತು ಇನ್ನಿತರ ಸಮಾಜಕ್ಕೆ ಕ್ಷಮೆ ಕೇಳಿದ ಚಿತ್ರನಟ ಡಿಂಗ್ರಿ ನಾಗರಾಜು. ಮಾಡಿದ ತಪ್ಪಿಗೆ ಕೈಮುಗಿದು ಗಳಗಳನೆ ಅತ್ತ ಕಾಮಿಡಿ ಚಿತ್ರರಂಗದ ಕಲಾವಿದ. ಹೌದು ವೀಕ್ಷಕರೇ, ಸುಮಾರು 2 ವರ್ಷಗಳ ಹಿಂದೆ ಖಾಸಗಿ ವಾಹಿನಿ ಒಂದರಲ್ಲಿ ಸಂದರ್ಶನ ನೀಡುವ ವೇಳೆ ಚಿತ್ರನಟ ಡಿಂಗ್ರಿ ನಾಗರಾಜು ಮಡಿವಾಳ ಸಮಾಜಕ್ಕೆ ಮತ್ತು ಇನ್ನಿತರ ಸಮಾಜಕ್ಕೆ ಬಾಯಿ ತಪ್ಪಿ ಸಮುದಾಯದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ಹಿನ್ನೆಲೆ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ವೈರಲ್ ಆಗುತ್ತಿದ್ದು, ಹಲವು ಸಮುದಾಯದಿಂದ ಡಿಂಗ್ರಿ ನಾಗರಾಜು ವಿರುದ್ಧ ಹೋರಾಟ ಮಾಡಲು ಸಿದ್ಧವಾಗಿದ್ದರು. ಸಮುದಾಯದ ಮುಖಂಡರ ಸಮ್ಮುಖದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿ ರಾಜ್ಯದ ಎಲ್ಲ ಸಮುದಾಯಗಳಿಗೆ ನಾನು ಆಡಿದ ಮಾತಿನಿಂದ ನಿಮ್ಮ ಸಮುದಾಯಗಳಿಗೆ ನೋವಾಗಿದ್ದರೆ ನನ್ನನ್ನು ನಿಮ್ಮ ಮನೆಯ ಮಗನೆಂದು ಕ್ಷಮಿಸಿ ಎಂದು ಕೈಮುಗಿದು ಕ್ಷಮೆಯಾಚಿಸಿದರು.
ನೋಡ್ತಿರುವಂಥ ಎಲ್ಲ ವೀಕ್ಷಕರಿಗೆ ಡಿಂಗ್ರಿ ನಾಗರಾಜನ ಅನಂತ ಅನಂತ ನಮಸ್ಕಾರಗಳು. ನಾನು ಯಾಕೆ ನಿಮ್ಮ ಮುಂದೆ ಬಂದಿದ್ದೆ ಅಂದರೆ, ಒಂದೆರಡು ವರ್ಷದ ಮುಂದೆ ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಏನೋ ಒಂದು ತಪ್ಪು ಮಾತಾಡ್ಬಿಟ್ಟಿದ್ದೇನೆ. ಆ ತಪ್ಪಿಗೆ ರಿವೀಲ್ ಆಗೋಕ್ಕೋಸ್ಕರ ನಿಮ್ಮ ಮುಂದೆ ಬಂದಿದ್ದೇನೆ. ಮಡಿವಾಳ ಸಮಾಜದವರು ಎಲ್ಲ ಹಿರಿಯರಿದ್ದಾರೆ, ಅವರ ಎದುರು ನಾವು ಮಡಿವಾಳ ಸಮಾಜ ಅಷ್ಟ, ಬೇರೆ ಯಾವುದೇ ಸಮಾಜದವ್ರಿಗೆ ಯಾವುದೇ ಸಮುದಾಯದವ್ರಿಗೆ ನಾನು ಏನಾದ್ರು ಅಂದಿದ್ದರೆ ದಯವಿಟ್ಟು ನನ್ನ ತಪ್ಪನ್ನ ಬಟ್ಟೆಗೆ ಹಾಕೋಬೇಡಿ, ನನ್ನ ಕ್ಷಮಿಸ್ಬಿಡಿ. ದಯವಿಟ್ಟು ನಾನು ಇದನ್ನು ಇನ್ನು ಬೆಳೆಸೋಕೋಬೇಡಿ, ಇಲ್ಲಿಗೆ ಮುಗಿಸ್ಬಿಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಏನೋ ಅಸಾಧ್ಯ ಮರ್ಯಾದೆ ಮಾಡಿದ ತಪ್ಪಿಗೆ ಕ್ಷಮೆ ಇರಲಿ ಅಂತ ಕೇಳ್ಕೊತಿದ್ದೇನೆ. ನಿಮ್ಗೆಲ್ರಿಗೂ ಕ್ಷಮೆ ಇರಲಿ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ. ನನ್ನ ಏನೇ ತಪ್ಪು ಮಾಡಿದ್ರೆ, ನಿಮ್ಮ ಮಕ್ಕಳು ಮಾಡೋ ತಪ್ಪು ಮಾಡೋದು ಕ್ಷಮಿಸೋದಿಲ್ಲ, ಹಾಗೆ ನನ್ನನ್ನು ನಿಮ್ಮ ಮಗ ಅಂತ ತಿಳ್ಕೊಳ್ಳಿ, ನನ್ನನ್ನು ಕ್ಷಮಿಸ್ಬಿಡಿ. ಆದರೆ ಎಲ್ಲ ಜನಾಂಗದವ್ರಿಗೆ ನಾನು ಕೇಳ್ಕೊತೀನಿ, ನಿಮ್ಗೆ ಯಾರಿಗೆ ಏನೇ ಆಗಿ ನೋವಾಗಿದ್ದರೆ ಅದಕ್ಕೆಲ್ಲ ನಾನೇ ಹೊಣೆ, ನನ್ನನ್ನು ಕ್ಷಮಿಸ್ಬಿಡಿ. ಸಮುದಾಯದ ಎಲ್ಲ ಜನಗಳಿಗೆ, ಆಮೇಲೆ ಎಲ್ಲ ಸಮುದಾಯದವರಿಗೆ ನಾನು ಏನು ತಪ್ಪು ಮಾಡಲಿಲ್ಲ, ಅಕಸ್ಮಾತ್ ಏನೋ ಬಾಯಿ ತಪ್ಪು ಬಂದುಬಿಟ್ಟಿದೆ ಅಷ್ಟೇ, ನನ್ನನ್ನು ಕ್ಷಮಿಸಿ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಡಿವಾಳ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ದೀಪಕ್, ಮಡಿವಾಳರ ಜನಜಾಗೃತಿ ವೇದಿಕೆ ನಗರ ಅಧ್ಯಕ್ಷರು ಮತ್ತು ಮಡಿವಾಳರ ಖಡ್ಗ ಕನ್ನಡ ಮಾಸಪತ್ರಿಕೆ ಸಂಸ್ಥಾಪಕರಾದ ಚಂದ್ರಶೇಖರ್, ಆರ್ಆರ್ ವಧುರವರ ಕೇಂದ್ರದ ಸಂಸ್ಥಾಪಕರಾದ ಆರ್ ವೆಂಕಟರಮಣ, ಕ್ಷೇಮಾಭಿವೃದ್ಧಿ ಸಂಘದ ಚಾಮರಾಜಪೇಟೆ ಅಧ್ಯಕ್ಷರಾದ ರಂಗಸ್ವಾಮಿ, ಮಡಿವಾಳರ ಜನಜಾಗೃತಿ ವೇದಿಕೆಯ ಮಹಾಲಕ್ಷ್ಮಿ ಲೇಔಟ್ ಅಧ್ಯಕ್ಷರಾದ ಕೆಂಚಪ್ಪ, ಕ್ಷೇಮಾಭಿವೃದ್ಧಿ ಸಂಘದ ಖಜಾಂಚಿ ಧನರಾಜು, ಪ್ರಧಾನ ಕಾರ್ಯದರ್ಶಿ ಮಲ್ಲೇಶ್, ಕ್ಷೇಮಾಭಿವೃದ್ಧಿ ಸಂಘದ ಯುವ ಘಟಕದ ಅಧ್ಯಕ್ಷರಾದ ಶಿವಕುಮಾರ್, ಸಮಾಜದ ಮುಖಂಡರಾದ ಬಸವರಾಜು ಎಚ್ಡಿ ಕೋಟೆ, ವಾಲ್ಮೀಕಿ ಸಮಾಜದ ಮುಖಂಡ ಕಲಾವಿದ ಪಿವಿ ರಾಜು ನಾಯಕ, ಮುಕುಂದ ದೊಡ್ಡೇರಿ, ಬಿಎಂ ಜಗದೀಶ್, ವಿಜಯಕುಮಾರ್ ಜಗ್ಗಿ ಇನ್ನಿತರರು ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.